ಆಡಯ. ನನ್ನ ಮನಸ್ಸಿನಲ್ಲಿ ಕೂತಿರುವ ಕತ್ತಲೆ ಏನಿದೆ ಅದನ್ನು ಹೊಡೆದು ಓಡಿಸಯ್ಯ. ಏನು ಪ ಐದು ಕೂತಿದೆ, ಅದು ಐದು ಕೂತಿದೆ ನೋಡಿ. ಒಳಗೆ ಕೂತಿರುವ ಕತ್ತಲೆ ಏನಿದೆ, ತಮಸ್ಸು ಕತ್ತಲೆ ಐದು ವಿಭಾಗ, ಅದು ಕೂಡ ಬಹಳ ಅದ್ಭುತವಾದದ್ದು. ಏನಂತ ಹೇಳಿದ್ರೆ, ಒಂದು ತಮಸ್ಸು, ತಮಸ್ಸು ಅಂತ ಒಂದು, ಆಮೇಲೆ ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ ಅಂತ ಐದು ವಿಭಾಗದಿಂದ, ಐದು ಒಂದು ವಿಭಾಗದಿಂದ ನಮ್ಮ ಮನಸ್ಸಿನಲ್ಲಿ ಕೆಟ್ಟದ್ದು ಕೂತಿದೆ ನೋಡಿ. ಅದನ್ನೇ ಕತ್ತಲೆ ಅಂತ ಕರೆಯುವಂಥದ್ದು. ಕತ್ತಲೆ ಎನ್ನುವುದು ಯಾವ ರೀತಿ ಭಯಂಕರವೋ, ಕತ್ತಲೆ ಎನ್ನುವುದು ಯಾವ ರೀತಿ ಕೆಟ್ಟದ್ದೋ, ಹಾಗೆ ನಮ್ಮ ಒಳಗೆ ಕೂತಿರುವ ಐದು ವಿಧವಾದ ಕತ್ತಲುಗಳು, ಅದನ್ನ ನಾಶ ಮಾಡಿಬಿಡು ಅಂತ ಹೇಳ್ತಾರೆ. ಶಿವನೇ ನಾಶ ಮಾಡುದು. ಅದಕ್ಕಾಗಿ ನಿನ್ನ ಐದು ಮುಖದ ಉಪಾಸನೆಯನ್ನು ಮಾಡ್ತಾ ಇದ್ದೇನೆ, ಐದು ರೂಪದ ಉಪಾಸನೆಯನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಮೊದಲನೇದು ಯಾವುದು ಅಂತ ಹೇಳಿದ್ರೆ ತಮಸ್ಸು ಅಂತ, ಕತ್ತಲೆ. ಕತ್ತಲೆ ಏನಿದ್ರೆ ಇನ್ನೇನಿಲ್ಲ, ಒಳಗೆ ಕೂತಿರುವ ಕತ್ತಲೆ ನಮಗೆ ಯಾವ ರೀತಿ ಗೊತ್ತಾಗ್ತಾ ಇದೆ, ನಮ್ಮ ಅನುಭವಕ್ಕೆ ಯಾಕೆ ಬರ್ತಾ ಇದೆ ಅಂದ್ರೆ ಗೊತ್ತಿಲ್ಲ ಅಂತ. ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಯಾವ್ದ್ರದ್ದು ಗೊತ್ತಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕತ್ತಲೆ ಯಾವುದು ಅಂತ ಹೇಳಿದ್ರೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ. ನೋಡಿ, ಇದಕ್ಕಿಂತ ದೊಡ್ಡ ಕತ್ತಲೆ ಇನ್ನೇನಿದೆ ಹೇಳಿ? ಮನುಷ್ಯನಿಗೆ ಗೊತ್ತಿಲ್ಲ ಅಂತ ಗೊತ್ತಾದ್ರಾದ್ರೂ ಕೂಡ ಸ್ವಲ್ಪ ಉದ್ಧಾರ ಆಗ್ತಾನವನು ಅಂತ, ಸ್ವಲ್ಪ ಆದ್ರೂ ಒಳಗೆ ಬೆಳಕಿದೆ ಅಂತ. ಅದೂ ಕೂಡ ಇಲ್ದಿದ್ದಾಗ ಮನುಷ್ಯನಿಗೆ ಯಾಕೆ ಬರ್ತದೆ ಅಂತ ಹೇಳಿದ್ರೆ ಗೊತ್ತಿಲ್ಲ ಅನ್ನೋದು ಗೊತ್ತಿರೋಲ್ಲ ಅವನಿಗೆ. ಇದು ಒಂದನೇದು, ಮೊದಲನೇದು. ಇದನ್ನು ಮೊದಲು ನಾಶ ಮಾಡಯ್ಯ. ನನಗೆ ಗೊತ್ತಿಲ್ಲ ಅನ್ನುವುದು ಗೊತ್ತಾಗಬೇಕು, ಆಗ ತಿಳ್ಕೊಳ್ಳಿಕ್ಕೆ ಹೊರಡುತ್ತೇನೆ. ಅಂದ್ರೆ ನೋಡಿ, ಮನುಷ್ಯನಿಗೆ ತಿಳಿಯಲಿಕ್ಕೆ ಹಂಬಲ ಬರುವುದು ಯಾವಾಗ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ ಅಂತ ಗೊತ್ತಾದಾಗ ತಾನೆ. ಎಷ್ಟೋ ಮಂದಿಗೆ ಅದು ಗೊತ್ತೇ ಇಲ್ವಲ್ಲ ಜಗತ್ತಿನಲ್ಲಿ, ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ವಲ್ಲ. ಅದಕ್ಕಾಗಿ ನಾನೊಂದಿಲ್ಲಿ ತಿಳ್ಕೊಳ್ಬೇಕಾಗಿದೆ ಅಂತಾನೆ ಗೊತ್ತಿಲ್ಲ. ಇದು ಮೊದಲನೇದು. ಎರಡನೇದೇನು ಅಂತ ಹೇಳಿದ್ರೆ ಮೋಹ. ಮೋಹ ಅಂತ ಹೇಳಿದ್ರೆ ವಿಪರೀತ ಜ್ಞಾನ, ತಪ್ಪು ತಿಳುವಳಿಕೆ. ಮೊದಲನೇದ್ದು ಗೊತ್ತಿಲ್ಲ ಅಂತ, ಆ ಗೊತ್ತಿಲ್ಲ ಅಂತ ಹೇಳುವುದಾದ್ರೂ ಹೋಗ್ಲಿ ಆ ಕಡೆ. ಎರಡನೇದ್ದು ಅಂತ ಹೇಳಿದ್ರೆ ನನಗೆಲ್ಲ ಗೊತ್ತಿದೆ ಅಂತ, ಎಲ್ಲ ಗೊತ್ತಿದೆ ಅಂತ. ಗೊತ್ತಿರುವುದೆಲ್ಲ ತಪ್ಪು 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 ತಪ್ಪೆ ತಪ್ಪು ತಪ್ಪು ತಪ್ಪೇ ಗೊತ್ತಿರುವುದು, ಆ ತಪ್ಪೇ ಸರಿ ಅಂತ ತಿಳ್ಕೊಂಡು ಕೂತಿದ್ದಾನೆ. ಇದು ಮಹಾಭಯಂಕರ. ಮೊದಲನೇದಕ್ಕಿಂತ ಅಂದ್ರೆ ನೋಡಿ, ಮೊದಲನೇದು ಗೊತ್ತಿಲ್ಲ ಅನ್ನುವುದೇ ತಪ್ಪು ಮನುಷ್ಯನಿಗೆ. ಗೊತ್ತಿಲ್ಲ ಅನ್ನುವುದಕ್ಕಿಂತಲೂ ಎರಡನೇದು ಏನು ಅಂದ್ರೆ ನನಗೆಲ್ಲ ಗೊತ್ತಿದೆ ಅಂತ ತಪ್ಪು ತಿಳ್ಕೊಂಡಿರುವುದೇನಿದೆ, ಇದು ಇನ್ನೂ ಭಯಂಕರ. ಯಾಕಂತ ಹೇಳಿದ್ರೆ ಈ ವ್ಯಕ್ತಿ ಉದ್ಧಾರವೇ ಆಗೋಲ್ಲ. ಈ ವ್ಯಕ್ತಿ ಅಂದ್ರೆ ದಡ್ಡನಾದ್ರೂ ನೋಡಿ, ಪರೀಕ್ಷೆಯಲ್ಲಿ ಉತ್ತರವೇ ಬರೆಯದ ಹಾಗೆ ಬಿಟ್ಟು ಬಂದವನಾದ್ರೂ ಆಗ್ಬಹುದು. ತಪ್ಪು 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 ಉತ್ತರ ಬರೆದು ಬರೆದ್ರೆ, ಎಲ್ಲಾ ಪ್ರಶ್ನೆಗೂ ತಪ್ಪು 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 ಉತ್ತರ ಬರೆದು ಬಂದ್ರೆ ಅವನು ಫೈಲೆ, ಮೊದಲನೇವನು ಫೈಲೆ, ಎರಡನೇವನು ಫೈಲೆ, ಅದರಲ್ಲಿ ಏನು ವಿಷಯವೇ ಇಲ್ಲ. ಆದರೆ ಮೊದಲನೇವನು ಪೇಪರನ್ನು ನೋಡಬೇಕಾದ್ರೆ ಅಧ್ಯಾಪಕನಿಗೆ ಸ್ವಲ್ಪ ಒಳ್ಳೆ ಭಾವನೆ ಆದ್ರೂ ಬಂದಿತ್ತು. ಏನಂತ ಹೇಳಿದ್ರೆ ಆ ಗೊತ್ತಿಲ್ಲ ಅಂತ ಬಿಟ್ಟಾದ್ರೂ ಹೋಗಿದ್ದಾನೆ ಅಂತ. ಎರಡೇನೋ ನೋಡಿದ್ರೆ ಸಿಟ್ಟು ಬಂದಿತ್ತು.
ಮೂರ್ಖ ಉತ್ತರ ಗೊತ್ತಿಲ್ಲ, ಏನೇನೋ ಬರೆದಿಟ್ಟಿದ್ದಾನೆ ಅಂತ. ನೋಡಿ, ಆ ರೀತಿ ಇಬ್ರು ಫೈಲ್ ಫೈಲೆ. ಮೊದಲನೇವನು ಅಜ್ಞಾನ ತಮಸ್ಸು, ಎರಡನೇದು ಮೋಹ. ಇನ್ನು ಮೂರನೇದಿದೆ ನೋಡಿ, ಇದು ಇನ್ನೂ ಭಯಂಕರ. ಇದು ಇದೇನು ಅಂದ್ರೆ ಮಹಾಮೋಹ. ಇದೆಲ್ಲ ನಾವು ಪ್ರತಿದಿನ ನಮ್ಮಲ್ಲಿ ಅನುಭವಿಸ್ತಾ ಇರುವಂತಹದ್ದು. ನಮಗೇನು ಗೊತ್ತಿಲ್ಲ ನೋಡಿ, ಜಗತ್ತಿನ ಬಗ್ಗೆ ಆಗ್ಲಿ ದೇವರ ಬಗ್ಗೆ ಆಗ್ಲಿ ಏನು ಗೊತ್ತಿದೆ? ಏನೂ ಗೊತ್ತಿಲ್ಲ. ಹಾಗಂತ ಹೇಳಿ ಗೊತ್ತಿಲ್ಲ ಅಂತನಾ? ಒಳಗೆ ಜಂಬ ಇದೆ ಬೆಟ್ಟದಷ್ಟು. ಅದಕ್ಕೋಸ್ಕರ ಯಾರಾದರೂ ನಿಮ್ಗೆ ಏನ್ರಿ ಗೊತ್ತಿದೆ ಅಂತ ಹೇಳಿದ ಕೂಡಲೇ ಸಿಟ್ಟು ಬಂದು ಬಿಡ್ತದೆ. ಏನ್ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ನೀವು, ನಿಮಗೇನು ಗೊತ್ತಿದೆ ಮಹಾ? ನನಗೆ ಗೊತ್ತಿಲ್ಲ ಅಂತ ನೋಡಿ, ನಾನು ಅಷ್ಟು ಗೊತ್ತಿದೆ ಇಷ್ಟು ಗೊತ್ತಿದೆ ಅಂತ ಹೇಳಿ ಏನೇನೋ ಗೊತ್ತಿದೆ ಅಂತ ತಿಳ್ಕೊಂಡಿರ್ತಾನೆ. ಎಷ್ಟು ದಡ್ಡರಾಗಿದ್ದೇವೆ ನಾವು, ಎಷ್ಟು ಅಜ್ಞಾನಿಗಳಾಗಿದ್ದೇವೆ. ಬಹಳ ಆಶ್ಚರ್ಯದ ವಿಷಯ ಅಂದ್ರೆ, ಒಂದು ವಿಷಯ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ರೆ ಅರ್ಥ ಏನು ಗೊತ್ತುಂಟಾ? ತೊಂಬತ್ತೊಂಬತ್ತು ವಿಷಯ ನನಗೆ ಗೊತ್ತಿಲ್ಲ ಅಂತ. ಒಂದು ವಿಷಯ ಚೆನ್ನಾಗಿ ಗೊತ್ತಿದೆ ಅಂದ್ರೆ ತೊಂಬತ್ತೊಂಬತ್ತು ವಿಷಯ ಚೆನ್ನಾಗಿ ಗೊತ್ತಿಲ್ಲ ಅಂತ ಅರ್ಥ ನನಗೆ. ನಿಮ್ಗೆ ಎಲ್ಲಿವರೆಗೆ ಅಂದ್ರೆ ಈಗ I specialist ಅಂತ ಹೋಗ್ತೇವೆ ನಾವು, ಕಣ್ಣಿನ ಡಾಕ್ಟರ್ ಹತ್ರ ಹೋಗ್ತೇವೆ. ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಕಣ್ಣಿನ ಬಗ್ಗೆ ತೋರಿಸಿ, ಆ ಕಣ್ಣಿನ ಹತ್ತಿರವೇ ಇರುವುದು ಮೂಗು. ಆ ಮೂಗಿನ ಬಗ್ಗೆ ಸ್ವಲ್ಪ ನಾವೇನಾದ್ರು ನೋಡಿ, ಈ ಮೂಗಿನಲ್ಲೂ ನನಗೆ ತೊಂದರೆ ಇದೆ ಅಂದ್ರೆ, ಇಲ್ಲ ಅದರ ನಾನು ನೋಡಲ್ಲ, ಅದು ಇನ್ನೊಬ್ರು ಸ್ಪೆಷಲಿಸ್ಟ್ ಇದ್ದಾರೆ ಅವರನ್ನು ನೋಡಿ ಅಂದ್ರೆ ನೋಡಿ, ಅವನಿಗೆ ಕಣ್ಣಿ ಒಂದೇ ಮುಖದಲ್ಲೇ ಅಕ್ಕಪಕ್ಕದಲ್ಲಿರುವಂತಹದ್ದು ಕಣ್ಣು ಮೂಗು. ಕಣ್ಣಿನ ಬಗ್ಗೆ ಗೊತ್ತೇ ಹೊರತು ಮೂಗಿನ ಬಗ್ಗೆ ಅವನು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಹೋಗಲ್ಲ. ಕಿವಿ ಬಗ್ಗೆ ಅದಕ್ಕೆ ಇನ್ನೊಬ್ಬನ ಹತ್ರ ಹೋಗಿ, ಬಾಯಿ ಬಗ್ಗೆ ಅದು ಇನ್ನೊಬ್ಬನ ಹತ್ರ ಹೋಗಿ. ಈ ರೀತಿ ಅಂದ್ರೆ ಏನಂದ್ರೆ ಒಂದರಲ್ಲಿ ಮಾತ್ರ ಎಕ್ಸ್ಪರ್ಟ್. ಆದರೆ ಆ ವ್ಯಕ್ತಿಗಳು ತಿಳ್ಕೊಳ್ಳೋದೇನೆಂದ್ರೆ ನಮಗೆಲ್ಲ ಗೊತ್ತಿದೆ ತಿಳ್ಕೊಳ್ಳೋದು ಹಾಗೇನೆ, ಗೊತ್ತಿಲ್ಲ ಅನ್ನೋದೇ ಗೊತ್ತಿರಲ್ವಲ್ಲ. ಅದಕ್ಕಿಂತಲೂ ವಿಚಿತ್ರ ಎರಡನೇದು, ನಮಗೆ ಎಲ್ಲ ಗೊತ್ತಿದೆ ಅಂತ. ಈ ಗೊತ್ತಿದೆ ಅಂತ ಒಳಗೆ ನಿಮ್ಮನ್ನು ಈ ವಿಪರೀತ ಜ್ಞಾನ ಇದೆಯಲ್ವಾ, ಮೋಹ, ಇದರಿಂದಾಗಿಯೇ ನಮಗೆ ಯಾರಾದರೂ ಬೈದಾಗ ಸಿಟ್ಟು ಬರುವುದು, ನಮಗೆ ಅವಮಾನ ಆಗೋದು ಇದೇ ಕಾರಣದಿಂದಲೇ. ನನಗೆ ಅವಮಾನ ಮಾಡಿಬಿಟ್ರು, ಹಾಗೆ ಮಾಡಿದ್ರು, ಇದಕ್ಕೇನು ಕಾರಣ ಅಂದ್ರೆ ನಮ್ಮ ಒಳಗೆ ಕೂತಿರುವ ಮೋಹ. ಅದಕ್ಕಿಂತಲೂ ಮೂರನೇದೊಂದು ಸ್ಟೇಜ್ ಇದೆ ನೋಡಿ. ಇವೆಲ್ಲ ಏನು ಅಂದ್ರೆ ಒಂದು ರೀತಿ ಮಾನಸಿಕ ರೋಗಗಳಿದು, ಮಹಾಮೋಹ ಅಂತ. ಈ ಮಹಾಮೋಹ ಎಂತದ್ದು ಅಂತ ಹೇಳಿದ್ರೆ, ನಾನು ತಪ್ಪು ತಿಳ್ಕೊಂಡಿದ್ದೇನಲ್ವಾ, ತಪ್ಪು ತಿಳ್ಕೊಂಡಿರುವುದನ್ನೇ ಸರಿ ಅಂತ ಸಮರ್ಥನೆ ಮಾಡುವುದು. ನನಗ್ ಗೊತ್ತಿರುವುದೇ ಸರಿ. ಮಂಚಕ್ಕೆ ಐದು ಕಾಲು ನೋಡಿ, ಈ ರೀತಿ ನಾನು ತಿಳ್ ನಾನು ಹೀಗೆ ಮಂಚಕ್ಕೆ ಐದು ಕಾಲು. ಯಾರು ಹೇಳಿದ್ರೆ ಮಂಚಕ್ಕೆ ಐದು ಕಾಲು ಇರ್ತದ, ಮಂಚಕ್ಕೆ ನಾಲ್ಕೇ ಕಾಲು ಇರುವುದು. ಏ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ, ಮಂಚಕ್ಕೆ ಐದೇ ಕಾಲು ನಾನು ನೋಡಿದ್ದೇನೆ, ನಮ್ಮನೆ ಮಂಚಕ್ಕೆ ಐದೇ ಕಾಲು ನಾನು ನೋಡಿದ್ದೇನೆ, ನನಗೆ ಗೊತ್ತಿದೆ. ಇಲ್ಲಪ್ಪ, ಎಲ್ಲೂ ಮಂಚಕ್ಕೆ ಐದು ಕಾಲು ಇರೋಲ್ಲ, ನಾಲ್ಕು, ನೀವು ಸುಮ್ಮನೆ ಕೂತಿರಿ, ನಾನು ಐದೇ ಕಾಲಿರುವುದು. ಸಮರ್ಥನೆ ಮಾಡ್ತಾನೆ ನೋಡಿ ಅದನ್ನ, ಮಂಚಕ್ಕೆ ಐದೇ ಕಾಲೊಂದು ಸಮರ್ಥನೆ ಮಾಡ್ತಾನೆ. ಇವ್ರಿಗೆ ಏನ್ ಹೇಳ್ತೀರಿ?
ಇಂಥವ್ರಿಗೆ ಏನ್ ಹೇಳ್ತೇವೆ ಅಂತ ಹೇಳಿದ್ರು, ಓ ಆಯ್ತಪ್ಪ ನೀನ್ ಹೇಳಿದಾಗೆ ಇಂಥವ್ರ ಹತ್ರ ಮಾತಾಡಿ ಪ್ರಯೋಜನವೇ ಇಲ್ಲ ಅಂತ. ಇದು ಬಹಳ ಡೇಂಜರಸ್ ನೋಡಿ. ಮನುಷ್ಯ ತಪ್ಪು ತಿಳ್ಕೊಳ್ಳುವುದು ತಪ್ಪಲ್ಲ, ಆದರೆ ತಪ್ಪು ತಿಳ್ಕೊಂಡಿದ್ದನ್ನ ಸಮರ್ಥನೆ ಮಾಡುವಂತಹದ್ದೇನಿದೆ, ಇವನು ಕೆಳಗೆ ಜಾರಿ ಜಾರಿ ಹೋಗ್ತಾ ಇದ್ದಾನೆ ಇವನು ಅಂತ. ಶಿವನೇ ಇದನ್ನು ನಾಶ ಮಾಡು. ಇನ್ನೊಂದು ತಾಮಿಸ್ರ ಅಂತ. ಈ ತಾಮಿಸ್ರ ಎಂತದ್ದು ಅಂತ ಹೇಳಿದ್ರೆ, ನನಗೆ ಸರಿಯಾಗಿ ಗೊತ್ತಿಲ್ಲ, ತಪ್ಪು ತಿಳ್ಕೊಂಡಿದ್ದೇನೆ, ಆ ತಪ್ಪು ತಿಳ್ಕೊಂಡಿದ್ದನ್ನು ಸಮರ್ಥನೆ ಮಾಡ್ತಾ ಇದ್ದೇನೆ. ಯಾರೋ ಒಬ್ಬ ಪುಣ್ಯಾತ್ಮ, ಏ ನೀನ್ ತಿಳ್ಕೊಂಡಿದ್ದು ಸರಿಯಲ್ಲ, ತಪ್ಪು ತಪ್ಪು ಅಂತ ಅದನ್ನ ಖಂಡನೆ ಮಾಡ್ತಾನೆ ಅಂತ ತಿಳ್ಕೊಳ್ಳಿ, ಅದನ್ನು ಅವನು ನಿರಾಕರಣೆ ಮಾಡ್ತಾನೆ, ಅಪೋಸ್ ಮಾಡ್ತಾನೆ, ಅವನನ್ನು ಕಂಡ್ರಾಗಲ್ಲ ನನಗೆ. ಇದು ತಾಮಿಸ್ರ ಅಂತ. ಯಾರು ನಾನು ತಿಳ್ಕೊಂಡಿರುವುದನ್ನ ಇದು ಮಾಡ್ತಾ ಅಪೋಸ್ ಮಾಡ್ತಾ ಇದ್ದಾನೆ, ತಪ್ಪು ಅಂತ ಹೇಳ್ತಾ ಇದ್ದಾನೆ, ಅವನನ್ನು ಕಂಡ್ರಾಗೋಲ್ಲ, ಅವನ ಬಗ್ಗೆ ದ್ವೇಷ ಮಾಡುದು, ದ್ವೇಷ ಸಾಧಿಸುದು, ಇದು ತಾಮಿಸ್ರ. ಐದನೇ ಇದ್ದಿದೆ ಮಹಾಭಯಂಕರ, ಇದು ಎಲ್ಲಕ್ಕಿಂತ ಭಯಂಕರ. ಇದು ಮಾತ್ರ ಶಿವ ಕೊಡ್ಲೇಬಾರದು, ಕೆತ್ತಾಕಿ ಬಿಡ್ಬೇಕು. ಏನಂದ್ರೆ ಅಂಧ ತಾಮಿಸ್ರ ಅಂತ. ಅಂಧ ತಾಮಿಸ್ರ ಏನು ಅಂತ ಹೇಳಿದ್ರೆ, ಯಾರು ನಾನು ತಿಳ್ಕೊಂಡಿರುವ ತಪ್ಪನ್ನ, ನಾನು ಸಮರ್ಥನೆ ಮಾಡ್ತಾ ಇರುವ ತಪ್ಪನ್ನ ಆಪೋಸ್ ಮಾಡ್ತಾ ಇದ್ದಾನೆ, ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದಾನೆ, ಅವನನ್ನ ನಾನು ದ್ವೇಷ ಮಾಡುವುದು ಮಾತ್ರ ಅಲ್ಲ, ಅವನನ್ನು ಕೊಲ್ಲಿಕ್ಕೆ ಹೊರಡುದು. ಯಾಕಂದ್ರೆ ನನಗೆ ಆಪೋಸ್ ಮಾಡ್ತಾ ಇದ್ದಾನೆ ಅಂತ. ಯಾವ ರೀತಿ ರೌಡಿಗಳು ಅಂತ ಹೇಳ್ತೇವಲ್ವಾ ನೋಡಿ, ರೌಡಿಗಳೆಲ್ಲ ಆಗೋದಿದೆ. ಅವ್ರು ಏನ್ ಹೇಳ್ತಾ ಅದಕ್ಕಿಂತ ಹೋದ್ರೆ ಹೊರಗೆ ಹೋದ್ರೆ ಅವನನ್ನು ಮುಗಿಸೇ ಬಿಡುವುದು. ಕಾರಣ ಏನಂದ್ರೆ ಆ ಮಹಾಮೋಹ ಅಂಧತಾಮಿಸ್ರ ಏನಿದೆ ಅಷ್ಟು ಜಾಗೃತವಾಗಿದೆ ಅವರಲ್ಲಿ. ಅದರಿಂದಾಗಿ ಶಿವನ ಹತ್ರ ಪ್ರಾರ್ಥನೆ ಮಾಡುವುದು, ಯಾವತ್ತೂ ಈ ಐದನ್ನ ಕೊಡಬೇಡ ನನಗೆ. ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ, ಈ ಐದನ್ನ ಬೇರು ಸಮೇತವಾಗಿ ನನ್ನಿಂದ ಕಿತ್ತಾಕಿಬಿಡು, ನನ್ನ ಒಳಗಿನಿಂದ ಕಿತ್ತಾಕಿಬಿಡು ಶಿವನೇ. ಒಳಗಿನಿಂದ ಇರುವ ಐದು ಮುಖ್ಯವಾಗಿ ನಮ್ಗೆ ಬೇಕಾದದ್ದು ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ, ಅದನ್ನು ಅರಳಿಸಯ್ಯ. ಅದಕ್ಕಾಗಿ.